ಶಾಸಕ munirathna ವಿರುದ್ಧ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಡಿಎನ್ಎ ಟೆಸ್ಟ್ಗೆ munirathna ಪರ ವಕೀಲರು ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಬ್ಲಡ್ ಸ್ಯಾಂಪಲ್ಸ್ ತಗೊಳ್ಬೇಡಿ ಅಂತ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ. ನ್ಯಾಯಾಲಯಕ್ಕೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಡಿಎನ್ಎ ಟೆಸ್ಟ್ಗೆ munirathna ಪರ ವಕೀಲರು ಕೋರ್ಟ್ಗೆ ಆಕ್ಷೇಪಣೆಯನ್ನ ಸಲ್ಲಿಕೆ ಮಾಡಿದ್ದು, munirathna ಪರ ವಕೀಲರಿಂದ ಈಗಾಗಲೇ ಸಲ್ಲಿಕೆಯಾಗಿದೆ ಆಕ್ಷೇಪಣೆ. ಕೋರ್ಟ್ಗೆ ಆಕ್ಷೇಪಣೆ ಸಲ್ಲಿಸಿ ವಾದ ಮಂಡಿಸಿದ್ದಾರೆ ವಕೀಲ ಬಸವರಾಜು. ಒಮ್ಮೆ ಕಗ್ಗಲೀಪುರ ಪೊಲೀಸರು ಸ್ಯಾಂಪಲ್ ಅನ್ನ ಪಡ್ಕೊಂಡಿದ್ದಾರೆ, ಈಗ ಮತ್ಯಾಕೆ ರಕ್ತದ ಸ್ಯಾಂಪಲ್ ಅನ್ನ ಕೊಡಬೇಕು? ಸ್ಪಷ್ಟವಾದ ಕಾರಣವನ್ನ ಕೊಡದೆ ರಕ್ತದ ಸ್ಯಾಂಪಲ್ ಅನ್ನ ಕೊಡಲ್ಲ, ಸ್ಯಾಂಪಲ್ನ ವರದಿಯನ್ನ ತಿರುಚುವ ಸಾಧ್ಯತೆ ಇದೆ ಅಂತ ಹೇಳಿ ವಾದವನ್ನ ಮಂಡನೆ ಮಾಡಿದ್ದಾರೆ munirathna ಅವರ ಪರ ವಕೀಲರು. ಬ್ಲಡ್ ಸ್ಯಾಂಪಲ್ಸ್ ತಗೊಂಡು ಅದರ ವರದಿಯಲ್ಲಿ ಏನ್ ಬೇಕಾದ್ರೂ ಸೇರಿಸ್ತಾರೆ. ರಕ್ತದ ಮಾದರಿ ಸಂಗ್ರಹಿಸಲು ಸಲ್ಲಿಕೆ ಮಾಡಿರುವ ಅರ್ಜಿಯನ್ನ ವಜಾ ಮಾಡುವಂತೆ 42ನೇ ಎಸಿಎಂ ನ್ಯಾಯಾಧೀಶರಿಗೆ ಮನವಿ ಮಾಡಿದ್ದಾರೆ. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಗಂಗಾಧರ್ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಗಂಗಾಧರ್, ಈಗಾಗಲೇ ನಿನ್ನೆ ಕೂಡ ಕೋರ್ಟ್ನಲ್ಲಿ ಅನುಮತಿಯನ್ನ ಪಡ್ಕೊಂಡಿದ್ರು SIT ಅಧಿಕಾರಿಗಳು ಬ್ಲಡ್ ಸ್ಯಾಂಪಲ್ಸ್ ಅನ್ನ ಪಡೆದುಕೊಳ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ. ಆದ್ರೆ ಆ ನಂತರ ಆದಂತಹ ಘಟನೆಗಳಲ್ಲಿ ಈಗ munirathna ಅವರ ಪರ ವಕೀಲರು ಆಕ್ಷೇಪಣೆ ಸಲ್ಲಿಸಿದ್ದಾರೆ. ಕೋರ್ಟ್ನಲ್ಲಿ ಏನೇನಾಯ್ತು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ?
ನವಿತಾ ಜೈನ್, ಶಾಸಕ munirathna ವಿರುದ್ಧ ದಾಖಲಾದಂತಹ ರೇಪ್ ಕೇಸ್ ಸಂಬಂಧಪಟ್ಟಂತೆ SIT ಅಧಿಕಾರಿಗಳು ತನಿಖೆ ನಡೆಸ್ತಾ ಇದ್ದಾರೆ. ಈಗಾಗಲೇ ಸಂತ್ರಸ್ತ ಹೇಳಿಕೆಯನ್ನು ಕೂಡ ದಾಖಲು ಮಾಡಿಕೊಂಡಿದ್ದಾರೆ. ಇದೇ ಒಂದು ಸಂದರ್ಭದಲ್ಲಿ ನಿನ್ನೆ ಶಾಸಕ munirathna ಕೋರ್ಟ್ಗೆ ಹಾಜರುಪಡಿಸಿ DNA ಪರೀಕ್ಷೆಗೆ ರಕ್ತದ ಸ್ಯಾಂಪಲ್ ಅನ್ನು ಪಡ್ಕೊಳ್ಬೇಕು ಅಂತ ಕೋರ್ಟ್ಗೆ ಅರ್ಜಿಯನ್ನು ಹಾಕೊಂಡಿದ್ರು. ಆ ಸಂಬಂಧಪಟ್ಟಂತೆ ವೈದ್ಯರನ್ನು ಕೂಡ ಕರ್ಕೊಂಡು ಹೋಗಲಾಗಿತ್ತು. ಆ ಸಂಬಂಧಪಟ್ಟಂತೆ ಇವತ್ತು ಏನು munirathna ಪರ ವಕೀಲರು ಆಕ್ಷೇಪಣೆಯನ್ನ ಕೋರ್ಟ್ಗೆ ಸಲ್ಲಿಕೆಯನ್ನ ಮಾಡಿರುವಂತದ್ದು. ಯಾಕಂದ್ರೆ ಕಗ್ಗಲೀಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾದಂತಹ ಸಂದರ್ಭದಲ್ಲಿ ಆಗಲೇ ಅವರು ಬ್ಲಡ್ ಸ್ಯಾಂಪಲ್ ಅನ್ನ ತೆಗೆದುಕೊಂಡಿದ್ದಾರೆ. ಈಗ ಮತ್ತೆ SIT ಅಧಿಕಾರಿಗಳು ಬ್ಲಡ್ ಸ್ಯಾಂಪಲ್ ತೆಗೆದುಕೊಳ್ಳುವಂತಹ ಉದ್ದೇಶ ಏನು DNA ಪರೀಕ್ಷೆಗೆ ಅನ್ನೋ ರೀತಿಯಲ್ಲಿ ಕೂಡ ವಾದವನ್ನ ಮಾಡುವಂಥದ್ದು. ಮತ್ತೆ ಇದಕ್ಕೆ ಅವರ ಅರ್ಜಿಯನ್ನು ಸಲ್ಲಿಕೆಯನ್ನ ಮಾಡಿದ್ದಾರೆ, ಅದನ್ನು ವಜಾ ಮಾಡಬೇಕು ಅಂತ ಹೇಳಿ ಕೂಡ ಒಂದು ಮನವಿಯನ್ನ ಮಾಡಿಕೊಂಡಿರುವಂತದ್ದು. ಮತ್ತೆ SITಯ ಸ್ಟೇಟಸ್ ಬಗ್ಗೆ ಕೂಡ ಆ ಒಂದು ಪ್ರಶ್ನೆಯನ್ನ ಮಾಡಿದ್ದಾರೆ. ಮತ್ತೆ ಇವರು ಕೋರ್ಟ್ಗೆ ಹಾಜರುಪಡಿಸೋದಾಗಿರ್ಬೋದು ಅಥವಾ ಈ ಒಂದು ಕರ್ಕೊಂಬಂದು ಬ್ಲಡ್ ಸ್ಯಾಂಪಲ್ ಅನ್ನ ಪಡ್ಕೊಳ್ತೀವಿ ಅಂತ ಅರ್ಜಿ ಹಾಕೋದಾಗಿರ್ಬೋದು, ಇವರು ಠಾಣೆಯ ಒಂದು ಶಕೆ ಅವರಿಗೆ ಒಂದು ಇದಿದೆಯಾ, ಅನುಮತಿ ಇದೆಯಾ ಅನ್ನೋ ರೀತಿಯಲ್ಲಿ ಕೂಡ ಅದು ಅವರ ಸ್ಟೇಟಸ್, SITಯ ಸ್ಟೇಟಸ್ ಏನಿದೆ ಅನ್ನೋದ್ರ ಬಗ್ಗೆ ಕೂಡ ಪ್ರಶ್ನೆ ಮಾಡಿ ಆ ಬಗ್ಗೆ munirathna ಪರ ವಕೀಲರಾಗಿರುವಂತಹ ಬಸವರಾಜ್ ಅವರು ಅದ್ರ ಬಗ್ಗೆ ವಾದವನ್ನ ಮಾಡ್ಕೊಂಡಿರುವಂತದ್ದು. ಈಗ ಆ ಬಗ್ಗೆ ಉತ್ತರವನ್ನ ಕೊಡೋಕೆ ಮಂಗಳವಾರ ಕಾಲಾವಕಾಶ ಕೊಡಿರುವ ನೆಲೆಯಲ್ಲಿ ಈಗ ಮಂಗಳವಾರಕ್ಕೆ ಅದೀಗ ಮುಂದೂಡಿಕೆ ಮಾಡಲಾಗಿರುವಂತದ್ದು. ಮತ್ತೆ DNA ಪರೀಕ್ಷೆಯ ವಿಚಾರವಾಗಿಯೂ ಕೂಡ ಆ ಬಗ್ಗೆ ಮಂಗಳವಾರ ನಿರ್ಧಾರ ಆಗಿರುವಂತದ್ದು. Navita Jain.
Okay, thank you Gangadhar details.